Days back and you replied to me. Thank you so much. Good luck, brother.
ಗಾಳಿ ತೆಗಿತಾ ಇದ್ದಾರೆ. ಹೊಸದಲ್ಲಿ ಗಾಳಿ ಬರ್ತಾ ಉಂಟು. ಇರುವ ನಾಲ್ಕು ಕೂದಲ್ ಸಹ ಇನ್ನು ರಿಟೈರ್ಡ್ ಆಗಿ ಬರುವಾಗ ಉಳಿಸ್ಬೇಕಲ್ಲ ನಾಲ್ಕು ಕೂದಲು. ಒಳಗೆ ಹೋಗ್ಲಿಲ್ಲ. ಇವರು ಪಾಪ ಹೊರಗಿದ್ದಾರಲ್ಲ, ಇನ್ನು ಬರುವಾಗ ನನ್ನದಿದ್ರೆ ಅವರದಿಲ್ಲದ್ರೆ ಇವರಿಗೆ ಬೇಜಾರು. ಇಬ್ಬರು ಸಹ ರಟ್ಟದಾದ್ರೆ ಇಬ್ಬರು ಸಹ ರಟ್ಟೆ ಬಿಡ್ಲಿ ಅಂತ ತಿಳ್ಕೊಂಡು. ಇಲ್ಲೆಲ್ಲ ಇವಳೇ ಕ್ಲೀನ್ ಮಾಡ್ತಾಳೆ, ಮುನ್ಸಿಪಾಲ್ಟಿ ಕೆಲಸ ಮಾಡ್ತಾ ಇದ್ದಾಳೆ ಇವಳು. ಇದಕ್ಕೆಲ್ಲ ಹಾಫ್ ಡೆಸರ್ಟ್ ಅಂತ ಇಲ್ಲಿ ಹೇಳುದು. ಇದೆಲ್ಲ ರೋಡೇ ನೋಡಿ, ಎಲ್ಲ ಸ್ಯಾಂಡ್ ಡ್ಯೂನ್ಸ್ ಕವರ್ ಆಗಿದೆ. ಗಾಳಿ ಹಾಕ್ತಾ ಇದ್ದಾರೆ ವಾಪಸ್. ತುಂಬಾ ಬೇಗ ಆಯ್ತು, ಒಂದು 15 ಮಿನಿಟ್ಸ್ ಅಲ್ಲಿ ಇಬ್ಬರದು ಸಹ ಆಯ್ತು. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. ಇವತ್ತು ವೀಕೆಂಡ್, ಒಂದು 3 ದಿನ ಬಿಟ್ಟು ವ್ಲಾಗ್ ಮಾಡ್ತಿದ್ದೇನೆ. ಈದ್ ರಜೆ ಎಲ್ಲ ಇತ್ತಲ್ಲ, ರಜೆ ಎಲ್ಲ ಆಯ್ತಲ್ಲ, ಸ್ವಲ್ಪ ಬೇಜಾರಲ್ಲಿದ್ದೆವು, ಅದಕ್ಕೆ ವ್ಲಾಗ್ ಮಾಡ್ಲಿಕ್ಕೆ ಆಗಲಿಲ್ಲ. ಇವತ್ತು ಸ್ಯಾಟರ್ಡೆ, ಇಬ್ಬರು ಸಹ ಚೇಚಿಯಾಗಿ ಕೂತಿದ್ದೇವೆ. ಅರ್ಧ ಲೀಟರ್ ತಲೆಗೆಲ್ಲ ಎಣ್ಣೆ ಎಲ್ಲ ಹಾಕಿ ಕೂತಿದ್ದೇವೆ ಮ್ಯಾರಿನೇಷನ್ ಮಾಡಲಿಕ್ಕೆ.
ನಂಗೆ
ನಿಂಗೆ ಎಣ್ಣೆ ಎಷ್ಟೆಲ್ಲ ಗೊತ್ತುಂಟು, ಆದರೆ ಸಾಕ್ಬೇಕು ಮಗ, ಆಪ್ಷನ್ ಇಲ್ಲ ಆಯ್ತಾ.
ಇಲ್ಲ, ಸ್ನೇಲ್ ಉಂಟು ಅದು.
ಸ್ನೇಲ್ ಅದು ವಾಟರ್ ಟ್ಯಾಂಕಲ್ಲಿ ಇರುವುದು, ಇದರಲ್ಲಿ ಎಕ್ವೇರಿಯಮಲ್ಲಿ. ವಾಟರ್ ಟ್ಯಾಂಕ್ ಕುಡಿಯುವ ನೀರಲ್ಲಿ ಅಲ್ಲ, ಇನ್ನು ಹೆದರಿ ಹೋಗಬೇಡಿ. ಇದು ಎಕ್ವೇರಿಯಮಲ್ಲಿ, ಲೈವ್ ಎಕ್ವೇರಿಯಂ, ನಮ್ಮದು ಲೈವ್ ಎಕ್ವೇರಿಯಂ ಉಂಟಲ್ಲ, ಅದರಲ್ಲಿ ಸ್ನೇಲ್ಸ್ ಬಂದಿದೆ. ಅದಿನ್ನು ನೀರು ಚೇಂಜ್ ಮಾಡಿದರೆ ಹೋಗ್ತದೆ. ಸೊ ಇವತ್ತು ನಾವು ಸ್ವಲ್ಪ ಆಫ್ ರೋಡಿಂಗ್ ಮಾಡಲಿಕ್ಕೆ ಹೋಗ್ತಿದ್ದೇವೆ. ಇನ್ನು ಸಂಜೆ ನಾನು ಈ ವ್ಲಾಗನ್ನು ಕಂಟಿನ್ಯೂ ಮಾಡ್ತೇನೆ. ಹೊರಟಿದ್ದೇವೆ ಎಲ್ಲರೂ ಸಹ ದುಬೈ ಸೈಡ್ ಆಫ್ ರೋಡಿಂಗ್ ಮಾಡಲಿಕ್ಕೆ. ಪೆಟ್ರೋಲ್ ಹಾಕ್ಲಿಕ್ಕೆ ಬಂದಿದ್ದೇವೆ ಇಲ್ಲಿಯ ಪೆಟ್ರೋಲ್ ಸ್ಟೇಷನ್ಗೆ. ಈ ತಿಂಗಳ ರೇಟ್ 2.46, ಅಂದರೆ 56ರಿಂದ 60 ರೂಪಾಯಿ ಪೆಟ್ರೋಲ್ಗೆ ಇಲ್ಲಿ ಈ ತಿಂಗಳಿಗೆ. ನೆಕ್ಸ್ಟ್ ಮಂತ್ ಚೇಂಜ್ ಆಗ್ಬೋದು, ಗೊತ್ತಿಲ್ಲ. ಇದು ಶಾರ್ಜಾ ಗ್ರ್ಯಾಂಡ್ ಮಾಸ್ಕ್. ರೀಚ್ ಆದೆವು ದುಬೈ ಹಾಫ್ ಡೆಸರ್ಟ್ಗೆ. ದುಬೈ ಹಾಫ್ ಡೆಸರ್ಟ್ ಯಾಕೆ ಕರೀತಾರಂದ್ರೆ, ಇದು ಒಂದು ವೆಲ್ ಪ್ಲ್ಯಾನ್ಡ್ ರೋಡ್ಸ್ ಆಯ್ತಾ. ಈಗ ಎಲ್ಲ ಮರಳು ತುಂಬಿ ಎಲ್ಲ ರೋಡ್ಸ್ ಮರಳಿಂದ ಕವರ್ ಆಗಿದೆ, ಅದಕ್ಕೆ ದುಬೈ ಹಾಫ್ ಡೆಸರ್ಟ್ ಅಂತೇಳಿ ಕರೀತಾರೆ.
Days back and you replied to me. Thank you so much. Good luck, brother. Thank you, thank you.
Thank you.
Take care. God bless.
ಇವರು ರೆಸ್ಕ್ಯೂವರ್ ಆಯ್ತಾ. ನನ್ನ ಹಸ್ಬೆಂಡ್ ಇವರ ದೊಡ್ಡ ಫ್ಯಾನ್. ಇವರು ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲೆಲ್ಲ ವೀಡಿಯೋಸ್ ಹಾಕ್ತಾರೆ. ನನ್ನ ಹಸ್ಬೆಂಡ್ ಎಲ್ಲ ವೀಡಿಯೋಸನ್ನು ಫಾಲೋ ಮಾಡ್ತಾರೆ. ಅವರು ಸಿಗುವಾಗಂತೂ ತುಂಬ ಖುಷಿ ಆಯಿತು ನಮ್ಗಿಬ್ಬರಿಗೆ ಸಹ. ಯಾವಾಗಾದ್ರೂ ಸಹ ಗಾಡಿ ಸ್ಯಾಂಡಲ್ಲಿ ಸಿಕ್ಕಿ ಹೋದ್ರೆ ಇವರಿಗೆ ಕಾಲ್ ಹೋಗ್ತದೆ, ಇವರು ವಾಲಂಟಿಯರ್ಲಿ ಹೋಗಿ ಹೆಲ್ಪ್ ಮಾಡ್ತಾರೆ. ರೆಸ್ಕ್ಯೂಗೆ ಬೇಕಾಗುವ ಎಲ್ಲ ಎಕ್ವಿಪ್ಮೆಂಟ್ಸ್ ಇವರ ಗಾಡಿಯಲ್ಲೇ ಇರ್ತದೆ.
ಗಾಳಿ ತೆಗಿತಾ ಇದ್ದಾರೆ.
ಸ್ಯಾಂಡಲ್ಲಿ ಹೋಗುವ ಮುಂಚೆ ಎಲ್ಲ ಟೈರ್ಸ್ ಗಾಳಿ ತೆಗಿಬೇಕಾಗ್ತದೆ. ತೆಗೆಯದಿಲ್ಲದ್ರೆ ಸಿಕ್ಕಿ ಹೋಗುವ ಚಾನ್ಸಸ್ ಹೈ.
ಹೊಸದಲ್ಲಿ ಗಾಳಿ ಬರ್ತಾ ಉಂಟು. ಇರುವ ನಾಲ್ಕು ಕೂದಲ್ ಸಹ ಹೋಗುವ ಸ್ಪೀಡಲ್ಲಿ ಗಾಳಿ ಬರ್ತಾ ಉಂಟು. ಇನ್ನು ರಿಟೈರ್ಡ್ ಆಗಿ ಬರುವಾಗ ಈಗ ಉಳಿಸ್ಬೇಕಲ್ಲ ನಾಲ್ಕು ಕೂದಲು. ಒಳಗೆ ಕುತ್ಕೊಳ್ಳುದು ಒಳ್ಳೆಯನ. ಒಳಗೆ ಹೋಗ್ಲಿಲ್ಲ ಇವರು, ಪಾಪ ಹೊರಗಿದ್ದಾರಲ್ಲ. ಇನ್ನು ಬರುವಾಗ ನನ್ನದಿದ್ರೆ ಅವರದಿಲ್ಲದ್ರೆ ಇವರಿಗೆ ಬೇಜಾರು. ಕೂದಲು ಅದಕ್ಕೆ ಇಬ್ಬರು ಸಹ ರಟ್ಟದಾದ್ರೆ ಇಬ್ಬರು ಸಹ ರಟ್ಟೆ ಬಿಗ್ಲಿ ಅಂತ.
ಯಾವ ಲೆವೆಲ್ ಸ್ಪೀಡ್ ಉಂಟು ನೀವೇ ನೋಡಿ, ಹೇಗೆ ಮರಳು ಹೋಗ್ತಾ ಉಂಟು. ಅದರಲ್ಲಿ ಒಂದು ನಾಲ್ಕೈದು ನಮ್ಮ ಕೂದಲು ಸೇರ್ಬೋದು. ನಾವು ನೆನೆಸ್ಬೋದಲ್ಲ, ನಮ್ಮ ಸಿಟಿ ಎತ್ತರವಾದ ಗುಡ್ಡೆ ಹತ್ರ ಇದ್ರೆ ಇಲ್ಲದ್ರೆ ನೀರ್ ಹತ್ರ ಇದ್ರೆ ಡೇಂಜರ್ ಅಂತೇಳಿ. ಆದ್ರೆ ನೀವು ನೆನೆಸಿರ್ಬೋದಾ ಮರಳ ಹತ್ರ ಇದ್ರೆ ಸಹ ಡೇಂಜರ್ ಅಂತೇಳಿ? ಯಾಕಂದ್ರೆ ಮರಳು ಟ್ರಾವೆಲ್ ಮಾಡ್ತದಲ್ಲ, ಸ್ಯಾಂಡ್ ಟ್ರಾವೆಲ್ ಮಾಡ್ತದೆ, ಸ್ಯಾಂಡ್ ಡ್ಯೂನ್ಸ್ ಟ್ರಾವೆಲ್ ಮಾಡ್ತದೆ. ಅದರಿಂದಾಗಿ ಇದು ಒಳ್ಳೆ ಪ್ಲ್ಯಾಂಡ್ ರೋಡ್ಸ್ ಈಗ ಕಂಪ್ಲೀಟ್ ಆಗಿ ಸ್ಯಾಂಡಿಂದ ಕವರ್ ಆಗಿದೆ. ಮನುಷ್ಯರಾದ ಪ್ರತಿಯೊಬ್ಬರಿಗೆ ಸಹ ಒಂದೊಂದು ಹಾಬಿ ಇರ್ತದೆ. ಸಿಂಪಲ್ ಇರಲಿ, ಕಾಂಪ್ಲೆಕ್ಸ್ ಇರಲಿ, ಯಾವುದಾದ್ರೂ ಒಂದು ಹಾಬಿ ಇರ್ತದೆ. ನಮ್ಮ ಹಾಬಿ ಆಫ್ ರೋಡಿಂಗ್ ಮಾಡೋದು ತುಂಬಾನೇ ಇಷ್ಟ. ಎಕ್ಸ್ಪೆನ್ಸಿವ್ ಕ್ಲೋತ್ಸ್, ಗ್ಯಾಜೆಟ್ಸ್ ಇಲ್ಲ ಎಂತ ಸಹ ಎಕ್ಸ್ಪೆನ್ಸಿವ್ಗಿಂತ ನಮಗೆ ಆಫ್ ರೋಡಿಂಗ್ ಮಾಡೋದಂದ್ರೆ ತುಂಬ ಇಷ್ಟ. ಅದಕ್ಕೆ ನಮಗೆ ತುಂಬ ಸ್ಟ್ರೆಸ್ ಎಲ್ಲ ಆದಾಗ ಆಫ್ ರೋಡಿಂಗ್ ಮಾಡ್ಲಿಕ್ಕಂತೂ ಬಂದೇ ಬರ್ತೇವೆ.
ಸೆಳೆದಿದೆ ಇನ್ನು ಸುಳಿವನು ನೀಡಿ, ಏನೋ ಬಯಸಿದೆ ಈ ಹೃದಯ ಹೊಸದಿಲ್ಲಿ. ಮಾತಾಡಿದೆ ಕಾರ್ಮೋಡ ಹನಿಯಲ್ಲಿ, ಎಲ್ಲೋ ಹೊರಟಿದೆ ಈ ಮನಸ್ಸು ಕೈ ಜಾರಿ. ಶುರುವಾಗಿದೆ ಹೊಸ ಪಯಣ ನನ್ನಲ್ಲಿ ಇಂದು, ಮನಸಾರೆ ಮನಸೋತಿದೆ.
Life of content creator. ಗಂಡ ಹಾಗೂ ವೀಣಕ್ಕ ಹೋಗಿದ್ದಾರೆ ಡ್ಯೂನ್ ಬ್ಯಾಶ್. ನಾನು ರೆಕಾರ್ಡ್ ಮಾಡಬೇಕಲ್ಲ, ನಾವು ಇಳ್ದಿದ್ದೇವೆ, ನಾನು ಹಾಗೂ ನನ್ನ ಸಹಪಾಠಿ. ಬೆಚ್ಚ ಬೆಚ್ಚ ಗಾಳಿಯಲ್ಲಿ ನಿಂತು ವಿಡಿಯೋ ತೆಗಿತಾ ಇದ್ದೇವೆ.
ಈ ಜೀವಕ್ಕೆ ಜೊತೆ ನೀನಿರಲು ನಾನೀಗ ಸಂಚಾರಿ. ಬಾನಾಚೆಗೆ ಹೊಸ ತಿರುವೊಂದು ಇರುವಂತೆ ನನಗಾಗಿ.
ಇದಕ್ಕೆಲ್ಲ ಹಾಫ್ ಡೆಸರ್ಟ್ ಅಂತೇಳಿ ಹೇಳುದು. ಇದೆಲ್ಲ ರೋಡೇ ನೋಡಿ, ಎಲ್ಲ ಸ್ಯಾಂಡ್ ಡ್ಯೂನ್ಸ್ ಕವರ್ ಆಗಿದೆ. Sir, let's go.
ಸೋಕಿ ಗಾಳಿಗನ್ನ ತರಲು ಕೊಳಲು
ಸೀಟ್ ಬೆಲ್ಟ್ ಹಾಕಿ ಕೂತಿದ್ದೇವೆ.
ಅದು ಸಂಗೀತ ನೀನು ನುಡಿಯುತ್ತಿರಲು, ನಿನಗಂತ ನಾನೇ ಸ್ವಂತ ಒಮ್ಮೆ ಚಂದ್ರನ ಕತ್ತೆ, ಅದಕ್ಕಿಂತ ಅಂದ ನೀನೆ ಅಂತ ಅಲ್ಲೇ ಬಿಟ್ಟು ಬಂದೆ. ಹೋ ಹುಡುಗಿ ಮೋಡಿ ನಿನ್ನ ನೋಡಿ, ಹೋ ಓ ಹುಡುಗಿ ಮೋಡಿ ನಿನ್ನ ನೋಡಿ, ಹೋ ಓ ಹುಡುಗಿ.
ಎಲ್ಲ ಸಾಧಾರಣ ಇವಳೇ ಕ್ಲೀನ್ ಮಾಡಿ ಬಿಟ್ಲು, ಕಲ್ಲೆಲ್ಲ ಎಕ್ಕಿ ಆಚೆ ಆಗ್ತಾ ಇದ್ದಾಳೆ. ಇಲ್ಲೆಲ್ಲ ಇವಳೇ ಕ್ಲೀನ್ ಮಾಡ್ತಾಳೆ, ಮುನ್ಸಿಪಾಲಿಟಿ ಕೆಲಸ ಮಾಡ್ತಾ ಇದ್ದಾಳೆ ಇವಳು. ಯಾರಿದ್ದಾರೆ ಮಗ ಡಾನ್ಸ್ ಮಾಡ್ಲಿಕ್ಕೆ? ರೋಡೆಲ್ಲ ಅಡಿಯಲ್ಲಿ ಉಂಟು, ಅದಕ್ಕೆ ಹಾಫ್ ಡೆಸರ್ಟ್ ಅಂತೇಳಿ ಕರೆಯುವುದು ಇದನ್ನು.
ಎಲ್ಲೋ ಹೊರಟಿದೆ ಈ ಮನಸ್ಸು ಕೈ ಜಾರಿ, ಶುರುವಾಗಿದೆ ಹೊಸ ಪಯಣ ನನ್ನಲ್ಲಿ ಮಗುವಂತೆ.
ಬ್ಯೂಟಿಫುಲ್ ಆದ ಸನ್ಸೆಟ್ ಆಗ್ತಾ ಉಂಟು.
Get down, wait.
ಊರಲ್ಲಿರುವ ಮಕ್ಕಳಿಗೆಲ್ಲ ತುಂಬ ಕಾಮನ್ ಅಲ್ಲ ಮಣ್ಣಲ್ಲಿ ಆಡುದು, ಇಲ್ಲದ್ರೆ ಮರಳಲ್ಲಿ ಆಡುದು, ನೀರಲ್ಲಿ ಆಡುದು. ಇಲ್ಲಿ ಫಾರಿನಲ್ಲಿರುವ ಮಕ್ಕಳೆಲ್ಲ ಇದ್ದಾರಲ್ಲ, ಫ್ಲ್ಯಾಟಲ್ಲಿ ಇರುದಲ್ಲ, ಎಂಥದಕ್ಕೆ ಸಹ ಎಕ್ಸ್ಪೋಜರ್ ಇಲ್ಲ.
ಒಂಟೆ ನೋಡಿ, ಒಂಟೆ ಅಲ್ಲ, ಒಂಟೆ ಅಲ್ಲ, ಗಂಡ ಗಂಡ ಮತ್ತೆ ಮಗಳು. ಒಂದು ಒಂಟೆ ಹಿಂದೆ ಹೋಗ್ತಾ ಉಂಟು.
ಅದಕ್ಕೆ ಸಿಗುವ ಚಾನ್ಸ್ ಸಿಕ್ಕಿದಾಗ ಬಿಟ್ಟು ಬಿಡಬೇಕು, ಆಡ್ಲಿ ಅಂತೇಳಿ.
ಕೀಯ ಕೀಯ ಕೀಯ.
ಸ್ವಲ್ಪ ಗೊತ್ತಿರ್ಬೇಕಲ್ಲ ಎಲ್ಲದರಲ್ಲಿ ನಡೆದು.
ಅದು ಒಂಟೆ ಫಸ್ಟ್ ಮಗ. ಇದು ಡಾನ್ಸ್ ಆಗ್ತಾ ಉಂಟು ಈ ಒಂಟೆದು.
ಮಕ್ಕಳಿಗೆ ಎಲ್ಲದರಲ್ಲಿ ಬದುಕಿ ಗೊತ್ತಿರ್ಬೇಕಲ್ಲ, ಮರಳಲ್ಲಿ ಸಹ ನಡೆದು ಗೊತ್ತಿರ್ಬೇಕು, ಮಾಲಲ್ಲಿ ಸಹ ನಡೆದು ಗೊತ್ತಿರ್ಬೇಕು. ಅದಕ್ಕೆ ಸ್ವಲ್ಪ ಅಭ್ಯಾಸ ಆಗ್ಲಿ ಅಂತೇಳಿ ಬಿಟ್ಟು ಬಿಟ್ಟಿದ್ದೇವೆ.
ಅಕ್ಕಪಕ್ಕ ಎಂತೆಲ್ಲ ಅಂಗಡಿ ಇಲ್ಲ, ಸ್ಟೋರ್ಸ್ ಇಲ್ಲ, ಎಂತ ಇಲ್ಲ, ಡೆಸರ್ಟೋ ಡೆಸರ್ಟ್ ಎಲ್ಲ ಕಡೆ. ತಂದೆ ಮಗಳ running race, desert running race.
ನಿನಗಂತ ನಾನೇ ಸ್ವಂತ ಒಮ್ಮೆ ಚಂದ್ರನ
ಇಲ್ಲಿ ತಂದೆ ಮಗಳ ಓಟ ನಡೀತಾ ಉಂಟು, ಇಲ್ಲಿ ಸನ್ಸೆಟ್ ಆಗ್ತಾ ಉಂಟು, ಇಲ್ಲಿ ಗಾಡಿ ಉಂಟು.
ಕತ್ತೆ, ಅದಕ್ಕಿಂತ ಅಂದ ನೀನೆ ಅಂತ ಅಲ್ಲೇ ಬಿಟ್ಟು ಬಂದೆ.
ಹೇಗಿತ್ತು ನಾಲ್ ಇವತ್ತುದು? ಸೂಪರ್.
ಬರುದಿಲ್ಲ, ನೀವು ಹೋಗಿ, ನಾನು ಇಲ್ಲೇ ಇರ್ತೇನೆ.
ಅವ್ರು ಇಲ್ಲೇ ಇರ್ತಾರಂತೆ. ಹಾಗಾದ್ರೆ ನಾನು ಒಬ್ಬಳು ಹೋಗ್ಬೇಕಾ? ಒಳ್ಳೆ ಕತೆ ಉಂಟು.
ರಿಕ್ಷಾಲ್ಲಿ ಹೋಗಿ, ರಿಕ್ಷಾಲ್ಲಿ.
ರಿಕ್ಷಾ ಮಾಡ್ಬೇಕಾಗ್ತದೆ. ಆಫೀಸರ್ ಅಂತೆ ಅವರು, ಕಳ್ಳ ಅಂತೆ.
Police, police.
ಬಾರಿ ಸ್ಲೋ ಇದ್ದಾರೆ ಪೊಲೀಸ್. ತಮ್ಗೆ ಎಲ್ಲಿ ಟ್ರೈನಿಂಗ್ ಆದದ್ದು? ಸ್ಲೋ ಇದ್ದಾರೆ.
ಓಕೆ, ನಾನು ಪೊಲೀಸ್ ಈಗ.
ಏ ಯಾನ್ ಕಲ್ಲತ್ತದೆ ಬಿಡುದೆ.
Welcome to desert. Desert. I love desert.
ಇಲ್ಲೇ ಇರು ಮಗ, ನೀನು ಬರ್ತೀಯಾ? ಬರ್ತೀಯಪ್ಪ. ಇಲ್ಲೆಲ್ಲ ಸ್ವಲ್ಪ ರೆಸ್ಟೋರೆಂಟ್ ರೀತಿಯಲ್ಲಿ ಸಹ ಉಂಟು. ಹೊರಗೆ ಕುತ್ಕೊಂಡು ತಿನ್ಬೋದು, ಕುಡಿಬೋದು, ಇಲ್ಲಿಂದ ಪರ್ಚೇಸ್ ಮಾಡ್ಬೋದು. ಆದರೆ ರೇಟ್ಸ್ ಡಬಲ್ ತ್ರಿಬಲ್ ಇರ್ಬೋದು ಅಷ್ಟೇ. ಯಾಕೆಂದರೆ ಅವರು ಸಹ ಸಾಮಾನು ಇಲ್ಲಿವರೆಗೆ ತರಬೇಕಲ್ಲ.
Bye, Mama.
ಬಾಯ್ ಮಗಳೇ. ಗಾಳಿ ಹಾಕ್ತಾ ಇದ್ದಾರೆ ವಾಪಸ್.
ಇದು ಹಾಬಿ ಅಷ್ಟು ಸುಲಭ ಅಲ್ಲ, ಆದರೆ ಯಾರಿಗೆ ಒಮ್ಮೆ ಇಷ್ಟ ಆಗ್ತದುಂಟಲ್ಲ, ಮತ್ತೆ ಪುನಃ ಪುನಃ ಮಾಡುವ, ಆಫ್ ರೋಡಿಂಗ್ ಹೋಗುವ ಅಂತೇಳಿ ಆಗ್ತದೆ. ಆಂಗ್ಲ ಭಾಷೆದಲ್ಲಿ ಹೇಳ್ತಾರಲ್ಲ, ನೋ ಪೇನ್ ನೋ ಗೇನ್ ಅಂತೇಳಿ, ಅದೇ ಹೇಳ್ಬೋದು. ಸ್ವಲ್ಪ ಗೇನ್ ಅಂದರೆ ಸ್ವಲ್ಪ ಖುಷಿ ಸಿಗಬೇಕಾದ್ರೆ ಸ್ವಲ್ಪ ಪೇನ್ ತಗೊಳ್ಳೇಬೇಕಲ್ಲ. ಅದರಿಂದಾಗಿ ಗಾಳಿ ಹಾಕುದು, ಗಾಳಿ ತೆಗೆಯುವುದೆಲ್ಲ ಒಂದು ದೊಡ್ಡ ಟಾಸ್ಕೇ. ಆದರೆ ಯಾವ ಕೆಲಸ ಸಹ ನಾವು ಇಷ್ಟಪಟ್ಟು ಮಾಡಿದರೆ ಕಷ್ಟವೇ ಅನಿಸುದ್ಲಲ್ಲ.
ಬಂತು ಆನಂದದಿಂದ.
ಫುಲ್ ಮುಳುಗಿ ಹೋಗಿದ್ದಾಳೆ ಹೊಯ್ಗೆಯಲ್ಲಿ.
ಎಂತ ಮಗ, what is this?
ಗಂಡನು ಹೊಗಳುದಲ್ಲ, ಈ ವ್ಲಾಗ್ ನೋಡಿದ್ರೆ ಕೊಂಬು ಬೀಳ್ಬೋದು ಅವರಿಗೆ. ಆದರೆ ನಾನು ಇದ್ದಾಗೆ ಹೇಳುದು, ಎಷ್ಟು ಸಹ ಕಷ್ಟ ಆಗಲಿ, ಎಷ್ಟು ಸಹ ಲೇಟ್ ಆಗಲಿ, ಟೈರ್ಸ್ಗೆಲ್ಲ ಗಾಳಿ ಹಾಕಿ ಆದ ಮೇಲೆ ಈ ವೈರ್ಸ್ಗೆ ಸಹ, ಈ ಟ್ಯೂಬ್ಗೆ ಸಹ ಒರೆಸಿ ಪುನಃ ಗಾಡಿ ಒಳಗೆ ಇಡ್ತಾರೆ. ಅಷ್ಟು ಪ್ಯಾಷನೇಟ್ ಅಂದರೆ ಹೇಳ್ಬೋದು ಆಫ್ ರೋಡಿಂಗ್ ಬಗ್ಗೆ, ಆಫ್ ರೋಡಿಂಗ್ ಗ್ಯಾಜೆಟ್ಸ್ ಬಗ್ಗೆ.
ಇದು ಕುದುರೆ ಕೊಂಡೋಗುವಂಥದ್ದು. ಎದುರು ಗಾಡಿ ಕಾಣ್ತದಲ್ಲ, ಗಾಡಿಗೆ ಇದು ಹಿಂದೆ ಟೋ ಮಾಡಿ ಕುದುರೆ ಕೊಂಡೋಗುದು. ಹಾರ್ಸ್ ರೈಡಿಂಗ್ ಎಲ್ಲ ಯೂಸ್ ಮಾಡ್ತಾರಲ್ಲ, ಅದು ಕುದುರೆ. ಕುದುರೆ ಉಂಟು.
ಕುದುರೆ ಉಂಟು.
ಹೌದು, ಫುಲ್ ಕವರ್ ಮಾಡಿ ಹೀಗೆ ಕೊಂಡೋಗುದು.
ಇಲ್ಲೆಲ್ಲ ಹಾರ್ಸುದು ತುಂಬ ರೇಸ್ ಎಲ್ಲ ನಡೀತಿತ್ತು, ಕಾಂಪಿಟೇಷನ್ ನಡೀತಿತ್ತು. ಅದಕ್ಕೆ ಇದು ಕುದುರೆ ಭಾಗವಹಿಸಲು ಹೋಗ್ತಾ ಇತ್ತು. ಇಲ್ಲೇ ಕಾಂಪಿಟೇಷನ್ ಎಲ್ಲ ನಡೀತದೆ. ಇದೊಂದು ತುಂಬ ಎಕ್ಸ್ಪೆನ್ಸಿವ್ ಹಾಬಿ ಅಂತೇಳಿ ಹೇಳ್ಬೋದು. ಇವತ್ತು ಸಂಡೇ, ಎಲ್ಲ ಸಹ ಚರ್ಚಿಗೆ ಹೊರಟಿದ್ದೇವೆ. ಚರ್ಚ್ ಆದ ಮೇಲೆ ನಂದು ಹಾಗೂ ವೀನಕ್ಕದು ವೀಸಾ ರಿನ್ಯೂವಲ್ ಮಾಡಲಿಕ್ಕೆ ಉಂಟು. ಅದಕ್ಕೆ ನಮಗೆ ಮೆಡಿಕಲ್ ಟೆಸ್ಟ್ ಆಗಲಿಕ್ಕೆ ಉಂಟು. ಸೊ ಇಬ್ಬರಿಗೆ ಸಹ ಮೆಡಿಕಲ್ ಟೆಸ್ಟಿಗೆ ಹೋಗ್ಲಿಕ್ಕೆ ಉಂಟು.
ಮೆಡಿಕಲ್ ಟೆಸ್ಟ್ ಮಾಡ್ಲಿಕ್ಕಂತೂ ತುಂಬ ಸೆಂಟರ್ಸ್ ಉಂಟು. ನಾವು ಯಾವ ಸೆಂಟರ್ ರಶ್ ಇಲ್ಲ ಅಲ್ಲಿ ಹೋಗ್ತಿದ್ದೇವೆ. ಮೋಯಸ್ನದಲ್ಲಿ ಒಂದು ಸೆಂಟರ್ ಉಂಟು, ಅಲ್ಲಿ ಹೋಗ್ತಾ ಇದ್ದೇವೆ. ಸೈಡಲ್ಲೆಲ್ಲ ಕಾಣುವುದು ಲೇಬರ್ ಕ್ಯಾಂಪ್ ಹಾಗೂ ಲೇಬರ್ಸ್ನವರನ್ನು ಆಫೀಸ್ಗೆ ಕೊಂಡೋಗಿ ಹಾಗೂ ತಂದು ಬಿಡಲಿಕ್ಕೆ ಬಸ್ಸಸ್ಗಳು. ಇವತ್ತು ಸಂಡೇ ಆದ ಕಾರಣ ಎಲ್ಲರಿಗೆ ಸಹ ಹಾಲಿಡೇ, ಅದಕ್ಕೆ ತುಂಬ ಬಸ್ಸಸ್ಗಳು ಇಲ್ಲಿ ಕಾಣ್ಬೋದು. UAE ಯಾರಿಗೆ ಸಹ ಪರ್ಮನೆಂಟ್ ರೆಸಿಡೆನ್ಸ್ ಕೊಡುದಿಲ್ಲ ಆಯ್ತಾ, ಎಲ್ಲರಿಗೆ ಸಹ ವೀಸಾ. ಸೊ ಅದರಿಂದಾಗಿ 2 ವರ್ಷಕ್ಕೆ ಒಮ್ಮೆ ವೀಸಾ ರಿನ್ಯೂ ಮಾಡಬೇಕಾಗ್ತದೆ.
ತುಂಬ ಬೇಗ ಆಯಿತು, ಒಂದು 15 ಮಿನಿಟ್ಸ್ ಅಲ್ಲಿ ಇಬ್ಬರದು ಸಹ ಆಯ್ತು.
ಹೇಗೆ ತಾಯ್ತಾ?
ತಾಗಿದಲ್ಲ ಮಗ, ಅದು ಬ್ಲಡ್ ತೆಗೆದು ಅವರು ಬ್ಯಾಂಡೇಜ್ ಹಾಕಿತ್ತು. ನಾನು ಹೊರಗೆ ಬರುವಾಗಲೇ ಇವಳದು ಸ್ಟಾರ್ಟ್ ಆಯ್ತು. ಓ ಮಮ್ಮ ಎಲ್ಲಿ ಬಿದ್ದದು ಅಂತೆ. ನಪ್ಪಿಗೆ ಬೀಳುವುದೇ ಕೆಲಸವ. ಬೇಗ ಆಯ್ತು ನಮ್ದೆಲ್ಲ, ಈಗ 3:30 ಆಯ್ತು. ಇನ್ನು ವಾಪಸ್ ಮನೆಗೆ.
ನೋ, ಇನ್ನು ವಾಪಸ್
ಫ್ಲೈಟ್ ಆಯ್ತು ಇವತ್ತು ಬರುದಿಲ್ಲ ಮಗ, ನಾಳೆ ಆಫೀಸ್ ಉಂಟು ಅವರಿಗೆ.
ಇಲ್ಲ.
ಲೇಬರ್ ಕ್ಯಾಂಪ್ಸಲ್ಲಿ ಸಹ ತುಂಬ ಟೈಪ್ ಉಂಟಾಯ್ತಾ. ಇದೆಲ್ಲ ಸ್ವಲ್ಪ ಪಾಶ್ ಆದ ಲೇಬರ್ ಕ್ಯಾಂಪ್ಸ್. ಕೆಲವು ಒಳ್ಳೆ ಕಂಪನಿಗಳು ಒಳ್ಳೆದಾದ ಫೆಸಿಲಿಟೀಸ್ ಕೊಡ್ತಾರೆ ಲೇಬರ್ ಕ್ಯಾಂಪ್ಸಲ್ಲಿ. ಇದು ಡಂಪಿಂಗ್ ಯಾರ್ಡ್, ದುಬೈದು ಡಂಪಿಂಗ್ ಯಾರ್ಡ್, ಸೋನಾಪುರ್ ಅಂತೇಳಿ ಕರೀತಾರೆ ಈ ಏರಿಯಾವನ್ನು.
ಅಪ್ಪಗೆ ಈಗ ಬ್ಲಡ್ ತೆಗ್ದದಲ್ಲ, ಒಂದು ಲೋಟೆ ಬ್ಲಡ್ ತೆಗೆದ್ರು. ಅದಕ್ಕೆ ಮಗಳು ರೆಡಿ ಇದ್ದಾಳೆ ನೋಡಿ, ಟಿಶ್ಯೂ ಅಲ್ಲಿ ಐಸ್ ತಗೊಂಡು ಬಂದಾಳೆ. ಸೌಂಡ್ ಬೇಡ ಮಗ, ಖಾಲಿ ಹಾಕು ಸದ್ಯಕ್ಕೆ ಸಾಕು.
ಫಿನಿಶ್.
ಇಷ್ಟಿದ್ರೆ ಸಾಕು ಮಗ, ಇಷ್ಟಿದ್ರೆ ಸಾಕು, ಇಷ್ಟಿದ್ರೆ ಸಾಕು ಆಯ್ತಾ? ಇಷ್ಟಿದ್ರೆ ಸಾಕಲ್ಲ ಮಕ್ಕಳಿಂದ ಇಷ್ಟು ಎಕ್ಸ್ಪೆಕ್ಟ್ ಮಾಡೋದಲ್ಲ ಎಲ್ಲ ತಂದೆ ತಾಯಿ.
ಎಂತ ಬಿಟ್ಟು ಇಲ್ಲವಾ? ಎಂತ ಬಿಟ್ಟು ಇಲ್ಲವಾ?
ಅದಾಗೆ ಟಾಕ್ ಟೈಮ್ ನಡೀತಾ ಇರ್ತದೆ. ನಮಗೆ ರಿಪ್ಲೈ ಕೊಟ್ಟು ಕೊಟ್ಟು ಬಚ್ಚಬೇಕಲ್ಲದೆ ಅವಳಿಗೆ ಮಾತಾಡಿ ಮಾತಾಡಿ ಸಾಕಾಗುದು.
ನಂಗೆ ಗೊತ್ತಿಲ್ಲವಾ?
ಅಶ್ವಿತರವರು ಅವರ ಮಗಳು ದೃಶ್ಯನಿಗೆ ಹಾಯ್ ಹೇಳಿ ಕೇಳಿದ್ದಾರೆ, ಕಿಯಾನ್ ಹತ್ರ ಹೇಳಿ ಕೇಳಿದ್ದಾರೆ. ಹಾಯ್ ಹೇಳು ಮಗ, ಹಾಯ್ ದೃಶ್ಯ ಹೇಳು.
Hi Drishya.
Thank you.
Happy birthday.
Happy birthday ಇಲ್ಲ ಮಗ, ಹ್ಯಾಪಿ ಬರ್ಡೇ ಇಲ್ಲ, ಖಾಲಿ ಹಾಯ್ ಹೇಳಿದ್ರೆ ಸಾಕು. ಅವಳಿಗೆ ಅಭ್ಯಾಸ ಆಗಿದೆ ಹ್ಯಾಪಿ ಬರ್ಡೇ ಆಡಿ ಆಡಿ. ಇವತ್ತಿಲ್ಲ ಮಗ, ಇವತ್ತು ನಮಗೆ ಗಿರಾಕಿಲ್ಲ ಬರ್ಡೇಗೆ. ಓಕೆ, UAE ಯಾರಿಗೆ ಸಹ ಪರ್ಮನೆಂಟ್ ರೆಸಿಡೆನ್ಸ್ ಇಲ್ಲ ಸಿಟಿಸನ್ಶಿಪ್ ಕೊಡುದಿಲ್ಲ ಆಯ್ತಾ. ವೀಸಾಸ್ ಅಲ್ಲಿ 2 ವರ್ಷ, ಕೆಲವು ಕಂಪನೀಸ್ 3 ವರ್ಷ ಕೊಡ್ತಾರೆ. ಮತ್ತೆ ಇಲ್ಲಿ ಮನೆ ಎಲ್ಲ ತಕೊಂಡ್ರೆ 10 ವರ್ಷದ ಗೋಲ್ಡನ್ ವೀಸಾ ಸಿಗ್ತದೆ ಅಷ್ಟೇ. ಪರ್ಮನೆಂಟ್ ರೆಸಿಡೆನ್ಸ್ ಅಂತೇಳಿ ಇಲ್ಲಿ ಎಂತ ಸಹ ಇಲ್ಲ, ವೀಸಾ ಅಂತೂ ಕೊಡುದೇ ಇಲ್ಲ, ಪರ್ಮನೆಂಟ್ ಪಾಸ್ಪೋರ್ಟ್ ಅಂತೂ ಕೊಡುದೇ ಇಲ್ಲ ಇಲ್ಲಿ. ಅದಕ್ಕೆ ನನ್ನ ವೀಸಾ, ಹೆಂಡತಿ ಮಕ್ಕಳ ವೀಸಾ ಎಲ್ಲ 2 ವರ್ಷ ಕೊಡ್ತಾರೆ. ಸ್ಪೌಸ್ ಅಂದ್ರೆ ಅಕ್ಕ ತಂಗಿ ಇಲ್ಲದ್ರೆ
ಪೇರೆಂಟ್ಸ್, ತಂದೆ ತಾಯಿನವರಿಗೆ ಒಂದೇ ವರ್ಷದ ವೀಸಾ ಕೊಡುದು. ಸೊ ಎವ್ರಿ ಇಯರ್ ರಿನ್ಯೂ ಮಾಡಬೇಕು. ನನಗೆ 2 ವರ್ಷಕ್ಕೊಮ್ಮೆ ರಿನ್ಯೂ ಮಾಡಿದರೆ ಆಯಿತು. ಸೊ ನಮ್ಮದೆಲ್ಲ ವೀಸಾ ಆಯಿತು, ಎಮಿರೇಟ್ಸ್ ID ಬಂದರೆ ಆಯಿತು. ಎಮಿರೇಟ್ಸ್ ID ಅಂದರೆ ಊರಲ್ಲೆಲ್ಲ ಹೇಗೆ ಆಧಾರ್ ಕಾರ್ಡ್ ಉಂಟು, ಹಾಗೆ ಇಲ್ಲಿ ಎಮಿರೇಟ್ಸ್ ID. ಎಲ್ಲದಕ್ಕೆ ಸಹ Emirates ID very very important. ಅದಕ್ಕೆ ಅದು ಬರ್ಲಿಕ್ಕೆ ಒಂದು 2, 3, 4 ದಿನ ಹೋಗ್ತದೆ. 3-4 ದಿನದಲ್ಲಿ ಅದನ್ನು ಬರ್ತದೆ. ಸೊ ಅದು ಇದ್ರೆ ಎಲ್ಲಿ ಸಹ ಚೆಕ್ಕಿಂಗ್ ಮಾಡ್ಲಿಕ್ಕಿದ್ರೆ, ಇಲ್ಲದ ಎಂತ ಸಹ ಡಾಕ್ಯುಮೆಂಟೇಶನ್ಗೆ ಎಮಿರೇಟ್ಸ್ ID ಬೇಕೇ. ಸೊ ಅದೊಂದು ವೆರಿ ಇಂಪಾರ್ಟೆಂಟ್ ID ಇಲ್ಲಿ. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆಗಿ ಮನಸ್ಸಾದರೆ ಕಮೆಂಟ್ ಹಾಗೂ ಶೇರ್ ಮಾಡ್ಲಿಕ್ಕಂತೂ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಲಾದ್ರೆ ಮಾಡಿ ಮಾರೆ, ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟವರೆಗೆ take care, bye bye.
Here we meet once again.